ಇಲ್ಲಿ ಹನುಮನನ್ನು ಹಗ್ಗದಿಂದ ಕಟ್ಟಲಾಗಿದೆ. ಈ ಮಂದಿರವು ಎಲ್ಲಿದೆ? ಯಾರು ಹನುಮನನ್ನು ಕಟ್ಟಿರುವುದು? ಏಕೆ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಶ್ರೀ ಜಗನ್ನಾಥಪುರಿ ಧಾಮವು ಸಮುದ್ರ ದಂಡೆಯ ಮೇಲಿರುವುದರಿಂದ ಇಲ್ಲಿ ಆಗಾಗ ಫ್ಲಡ್ ಅಂದರೆ ಪ್ರವಾಹವು ಬರುತ್ತಿತ್ತು. ಊರಿನ ಒಳಗೆ ತುಂಬ ನೀರು ಬಂದು ಇಲ್ಲಿನ ಭಕ್ತರಿಗೆ ತುಂಬ ತೊಂದರೆಯಾಗುತ್ತಿತ್ತು. ಆದ್ದರಿಂದ ಜಗನ್ನಾಥನು ಈ ಹನುಮನಿಗೆ ಹೇಳಿದನು, ನೀನು ಇಲ್ಲಿ ನಿಂತು ಕಾವಲು ಕಾಯಬೇಕು. ಸಮುದ್ರದ ನೀರು ಪುರಿಯೊಳಗೆ ಬರದಂತೆ ನೀನು ಸಂರಕ್ಷಿಸಬೇಕು ಎಂದು. ಆದ್ದರಿಂದ ಹನುಮನು ಇಲ್ಲಿ ನಿಂತು ಕಾವಲು ಕಾಯುತ್ತಿದ್ದನು. ಆದರೆ ಒಮ್ಮೆ ಸಮುದ್ರದ ನೀರು ಪುರಿಯೊಳಗೆ ಮತ್ತೆ ಬಂದು ಭಕ್ತರಿಗೆ ತೊಂದರೆಯಾಯಿತು. ಹೀಗೇಕಾಯಿತು ಎಂದು ಜಗನ್ನಾಥನಿಗೆ ಆಶ್ಚರ್ಯವಾಯಿತು. ಆಗ ಜಗನ್ನಾಥನಿಗೆ ವಿಷಯ ತಿಳಿಯಿತು, ಹನುಮನು ಅಲ್ಲಿ ಡ್ಯೂಟಿಯಲ್ಲಿ ಇಲ್ಲವೆಂದು. ಎಲ್ಲಿ ಹೋದನೆಂದು ನೋಡಿದರೆ ಅಯೋಧ್ಯೆಗೆ ಹೋಗಿದ್ದಾನೆ. ಅಲ್ಲಿ ಒಂದು ದೊಡ್ಡ ಉತ್ಸವ ನಡೆಯುತ್ತಿತ್ತು. ಲಾಡು ತಿನ್ನಲು ಹನುಮನು ಅಲ್ಲಿಗೆ ಹೋಗಿದ್ದನು. ಆದ್ದರಿಂದ ಜಗನ್ನಾಥನು ಅಲ್ಲಿಗೆ ಹೋಗಿ ಹನುಮನನ್ನು ಹಗ್ಗದಿಂದ ಕಟ್ಟಿ ಇಲ್ಲಿಗೆ ಕರೆದುಕೊಂಡು ಬಂದು, ನೀನು ಇಲ್ಲಿಯೇ ಇರಬೇಕು ಎಂದು ಹೇಳಿ ಅವನನ್ನು ಕಟ್ಟಿಹಾಕಿದನು. ಆದ್ದರಿಂದಲೇ ಈ ಹನುಮನಿಗೆ ಬೇಡಿ ಹನುಮಾನ್ ಎಂಬ ಹೆಸರು ಬಂದಿತು. ಈ ಹನುಮನಿಗೆ ದರಿಯಾ ಹನುಮಾನ್ ಎಂಬ ಹೆಸರೂ ಇದೆ. ದರಿಯಾ ಅಂದರೆ ಸಮುದ್ರ ಎಂದು. ಪುರಿಯನ್ನು ಸಮುದ್ರದ ನೀರಿನಿಂದ ರಕ್ಷಿಸುವ ಸಲುವಾಗಿ ಈ ಹನುಮನು ಸಮುದ್ರದ ಬಳಿ ಇದ್ದಾನೆ. ಆದ್ದರಿಂದ ದರಿಯಾ ಹನುಮಾನ್ ಎಂಬ ಹೆಸರೂ ಇದೆ. ಆಗಿನಿಂದ ಸಮುದ್ರದ ನೀರು ಪುರಿಯ ಒಳಗೆ ಮತ್ತೆ ಯಾವಾಗಲೂ ಬಂದಿಲ್ಲ. 2002 ಇಸುವಿಯಲ್ಲಿ ದೊಡ್ಡ ಸೈಕ್ಲೋನ್ ಬಂತು. ಸಮುದ್ರದ ಬಳಿ ಇದ್ದ ಹಲವು ಹಳ್ಳಿಗಳು, ಊರುಗಳು ಮುಳುಗಿ ಲಕ್ಷಾಂತರ ಜನರು ಮರಣ ಹೊಂದಿದರು. ಆದರೆ ಪುರಿಯೊಳಗೆ ಏನೂ ತೊಂದರೆ ಆಗಲಿಲ್ಲ. ಈ ವಿಗ್ರಹದ ದರ್ಶನವನ್ನು ಮಾಡಿದಾಗ ಹನುಮನ ಹೊಟ್ಟೆಯ ಸುತ್ತಲೂ ಚೈನಿನಿಂದ ಕಟ್ಟಿರುವುದನ್ನು ನಾವು ನೋಡಬಹುದು. ಮುಂದಿನ ಎಪಿಸೋಡ್ನಲ್ಲಿ ತಪಸ್ವಿ ಹನುಮಾನನ ಕುರಿತಾಗಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ.